ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆಮೇಲೆ ಇನ್ನೊಂದು ಕಂಪ್ಲೇಂಟ್ ನಂಬರ್ ಐತಲ್ಲ, ಈ ನಂಬರು ಇದಕ್ಕೆ ಮಾಡಿದ್ರು ಅಷ್ಟೇ. ಎತ್ತಾರೆ, ಎತ್ಬಿಟ್ಟು ಹೇಳಿದ್ರೆ ಮಾತಾಡ್ತೀವಿ ಸರ್ ಅಂತಂತಾರೆ. ತಿರ್ಗಾ ಫೋನ್ ಮಾಡಲ್ಲ.
ನಿಮ್ಮ ನಂಬರ್
9945962005 2 double.
ಪ್ರತಿ ವರ್ಷ ನಾವು ನಮ್ಮ ವರುಣಾಕ್ಷರದ ಎಲ್ಲಾ ಹಳ್ಳಿಗಳಿಗೂ ಭೇಟಿ ಕೊಟ್ಟು ಈ ರೀತಿ ಜನಸಂಪರ್ಕ ಸಭೆ ಮಾಡಿದೀವಿ. ನಮ್ಮ ಯಾದಳ್ಳಿಲೂ ಕೂಡ ಇದೇ ಜಾಗದಲ್ಲಿ ಹಲವಾರು ಬಾರಿ ಮಾಡಿದೀವಿ ನಾವು. ಎಷ್ಟೊಂದು ಸಮಸ್ಯೆಗಳಿದೆ ಅಂತ ನಮ್ಗೆ ಗೊತ್ತು. ಕಳೆದ ಬಾರಿ ಜನಸಂಪರ್ಕ ಸಭೆ ಮಾಡಿದಾಗಲೂ ಈಗಲೂ ಕೂಡ ಅದೇ ಸಮಸ್ಯೆಗಳು ಬಾಕಿ ಉಳಿದಿವೆ. ಯಾಕೆ ಅಂತಂದ್ರೆ ಯಾದಳ್ಳಿನಲ್ಲಿ ನಾವು ಮೂಡಾಗೆ 30 ಕೋಟಿ ವೆಚ್ಚದ ಕಾಮಗಾರಿಗಳು ಸೇರಿಸಿದ್ವಿ. ಆದ್ರೆ ಆ ಕಾಮಗಾರಿ ಹಲವಾರು ಕಾರಣಗಳಿಂದ ವಿಳಂಬ ಆಗೋಗ್ಬಿಟ್ಟಿದೆ. ಟೆಂಡರೇ ಇನ್ನೂ ಆಗಿಲ್ಲ. ಯಾಕೆಂತಂದ್ರೆ ಯಾರೋ ಕಂಪ್ಲೇಂಟ್ ಮಾಡಿ ಅದು ಗವರ್ನರ್ ಹತ್ರ ಹೋಗಿ ಅಲ್ಲೇ ಸ್ಟಕ್ ಆಗಿತ್ತು. ಈಗ ಮತ್ತೆ ಅದು ಗವರ್ನರ್ ಇಂದ ವಾಪಸ್ ಬಂದಿದೆ. ಈಗ ಮೂಡಾದವರು ಅದಕ್ಕೆ ಟೆಂಡರ್ ಕರೀತಾ ಇದ್ದಾರೆ. ಇದಕ್ಕೆ ಎಷ್ಟು ಹಾಕಿದ್ವಿ ಯಾದಳ್ಳಿ? ಒಟ್ಟಲ್ಲಿ ಯಾದಳ್ಳಿ UGDK ಮತ್ತೆ ರಸ್ತೆಗೂ ಕೂಡ ಹಾಕಿದೀವಿ. ಅದು ಇನ್ನೇನ್ ಟೆಂಡರ್ ಆಗುತ್ತೆ, ದಯವಿಟ್ಟು ಅಲ್ಲಿ ತನಕ ತಾಳ್ಮೆ.
4 ವರ್ಷದಿಂದ ಇದೇ ಮಾತು 4 ವರ್ಷ
ಹೌದು ಹೌದು, 4 ವರ್ಷದ ಸ್ಟಕ್ ಆಗಿದೆ.
ಮತ್ತೆ ಕಿತ್ತಾಕ್ ಬಂದಿದ್ದಾರೆ.
4 ವರ್ಷದ ಸ್ಟಕ್ ಆಗಿದೆ.
ಈಗ 4 ಕೋಟಿ ಹಾಕ್ತೀವಿ ಅಂದ್ಬಿಟ್ಟು ಈಗ 40 ಲಕ್ಷಕ್ಕೆ ಬಂದೈತೆ. ಈಗ 40 ಲಕ್ಷನೂ ಇಲ್ಲ, ಈಗ 4 ಪೈಸನೂ ಇಲ್ಲ.
4 ಕೋಟಿ ಇಲ್ಲ, 40 ಲಕ್ಷ, 40 ಲಕ್ಷನೇ ಹಾಕಿಲ್ಲ.
ಈಗ ಟೆಂಡರ್ ಏನೂ ಇಲ್ಲ.
ಈಗ ಇನ್ನೂ ಹೆಚ್ಚಿನ ಹಣ ಹಾಕಿಸ್ಕೊಳ್ಳೋಣ, ಖಂಡಿತ ಮಾಡಿಸ್ಕೊಳ್ಳೋಣ.
ಈ ಗ್ರಾಮ ಪಂಚಾಯತಿ ಅವ್ರಿಗೆ ಇದು ಬೆಲೆನೇ ಇಲ್ಲ.
ಆದ್ರೆ ಅವ್ರು 30 ಕೋಟಿ 4 ಕೋಟಿ ಹಾಕ್ಬೇಕಾಗಿತ್ತು, ಬರೀ 40 ಲಕ್ಷ ಇದೆ ಅಂತ ಹೇಳ್ತಾ ಇದ್ದಾರೆ.
ಏನ್ ಕೆಲಸ ಮಾಡ್ತಾರೆ ಅಂತಾರೆ ಪಂಚಾಯತಿ ಮೆಂಬರ್ ಅವ್ರಿಗೆ.
ಈಗ ಆಯ್ತು, ಮಿಕ್ಕಿದ ಹೆಚ್ಚು ಹೆಚ್ಚು ಹೆಚ್ಚಿಗೆ ಮಾಡ್ಕೊಳ್ಳೋಣ, ದಯವಿಟ್ಟು ಮಾಡ್ಕೊಳ್ಳೋಣ. ಈಗ ಹೆಚ್ಚಿಂದ ಇನ್ನೂ ಸೇರಿಸಿ ಈಗ ಮಾಡ್ಕೊಡ್ತೀವಿ.
ಸ್ವಲ್ಪ ಮಾಡ್ಕೊಡಿ ಸರ್.
ಎಲ್ಲರಿಗೂ ನಮಸ್ಕಾರ. ನಮ್ಮನ್ನೆಲ್ಲ ಸ್ವಾಗತ ಮಾಡಿದಂತಹ ಈ ಭಾಗದ ಮುಖಂಡರಾದಂತಹ ನಂದೀಶ್ ಅವ್ರಿಗೂ ಕೂಡ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಈಗಾಗಲೇ ವೇದಿಕೆ ಮೇಲಿರುವಂತ ಎಲ್ಲರ ಹೆಸರನ್ನು ಹೇಳಿ ನಂದೀಶ್ ಸ್ವಾಗತ ಮಾಡಿದ್ದಾರೆ. ಮತ್ತೆ ನಾನು ವಿಶೇಷವಾಗಿ ಸ್ವಾಗತ ಮಾಡ್ಬೇಕಾಗಿಲ್ಲ. ಮತ್ತೆ ಏನು ಹೆಚ್ಚು ಮಾತನಾಡುವಂತ ವಿಷಯ ಕೂಡ ಏನಿಲ್ಲ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ವರ್ಷ ನಾವು ಜನಸಂಪರ್ಕ ಸಭೆಗಳನ್ನ ಪ್ರತಿ ಗ್ರಾಮದಲ್ಲೂ, ವರುಣಾ ಕ್ಷೇತ್ರದಲ್ಲೂ ಪ್ರತಿ ಗ್ರಾಮದಲ್ಲೂ ಜನಸಂಪರ್ಕ ಸಭೆ ಮಾಡ್ತೀವಿ. ಇದೇ ಮೊಸಂಬಾಯನಹಳ್ಳಿಯಲ್ಲಿ ಇದೇ ಜಾಗದಲ್ಲಿ ಹಲವಾರು ಬಾರಿ ನಾವು ಜನಸಂಪರ್ಕ ಸಭೆ ಕೂಡ ಮಾಡಿದೀವಿ. ಈ ವರ್ಷ ಕೂಡ ಜನಸಂಪರ್ಕ ಸಭೆ ಮಾಡಕ್ ಬಂದಿದ್ದೇನೆ. ಜನಸಂಪರ್ಕ ಸಭೆ ಉದ್ದೇಶ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಿಮ್ಗೆ ನೇರವಾಗಿ ಭೇಟಿ ಮಾಡಿ ಊರಿನ ಸಮಸ್ಯೆಗಳನ್ನು ತಿಳ್ಕೊಂಡು ಅದನ್ನ ಆದಷ್ಟು ಬೇಗ ಪರಿಹಾರ ಮಾಡ್ಕೊಡ್ಬೇಕು ಅಂತ ಬಂದಿದ್ದೀವಿ. ಈಗ ಈ ಊರು ಇಲ್ಲಿ ಜನಸಂಪರ್ಕ ಸಭೆ ಯಶಸ್ವಿಯಾಗಿ ನಡೀಬೇಕು ಅಂತಂದ್ರೆ ನೀವು ಸ್ವಲ್ಪ ತಾಳ್ಮೆಯಿಂದ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಒಬ್ಬೊಬ್ಬರೇ ಬಂದು ತಮ್ಮ ಅರ್ಜಿಗಳನ್ನು ಕೊಡಿ. ಮೊಸಂಬಾಯನಹಳ್ಳಿಯವರೇ ಫಸ್ಟ್ ಕೊಡ್ಬೇಕು, ಬೇರೆ ಗ್ರಾಮದವ್ರು ಬಂದು ಕೊಡ್ಬೇಡಿ. ಈ ಊರಿನವರೇ ಫಸ್ಟ್ ತಂದ್ಕೊಡಿ.
ಅದೇ ಹಿಂಸೆ ಆಗಿರೋದು ನಮ್ಮ ಗ್ರಾಮಕ್ಕೆ ಅವ್ರು ಬರೋದು.
ಮತ್ತೆ ಮೊಸಂಬಾಯನಹಳ್ಳಿಯವರು ಯಾಂದಳ್ಳಿಯಿಂದ 16 ಗ್ರಾಮದ ಮುಖ್ಯ ರಸ್ತೆಗೆ ನಾಲೆ ಮೂಲಕ ಸಂಪರ್ಕ ಕಲ್ಪಿಸುವ ರಸ್ತೆ ಸುಧಾರಣೆ ಕಾಮಗಾರಿ ಕೇಳಿದಿರಿ. ಅದ DDRC ನಾಲೆಯ 26 ಅಡಿಯಲ್ಲಿ ಬರುವ ಪಿಲ್ಲಳ್ಳಿಯಿಂದ ಹೊನಗುತ್ತೂರು ಮುಖ್ಯ ರಸ್ತೆ ಮೂಲಕ ಮೊಸಂಬಾಯನಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ 4 ಕೋಟಿ ಅನುದಾನ ಈಗ ಮಂಜೂರಾಗಿದೆ. ಸೊ ನೀವೇನ್ ಕೇಳಿದ್ರಿ ಕಳೆದ ಬಾರಿ, ಆ ರಸ್ತೆ ಈಗ ಮಾಡ್ಕೊಟ್ಟಿದ್ವಿ.
ಓಕೆ, ಒಬ್ಬೊಬ್ಬರೇ ಅರ್ಜಿಗಳನ್ನು
ಅರ್ಜಿಗಳನ್ನು ಕೊಡಿ ದಯವಿಟ್ಟು.